ಮೈತುಂಬ ಪತ್ತಲ ಸುತ್ತಿಯೇ ಒಳಗೊಳಗೆ ಬತ್ತಲಾಗುವವಳು, ದುಶ್ಯಾಸನನ ಬರವಿಗಾಗಿ ಮೈನೆರೆದು ಕಾದು ಕುಳಿತವಳು, ಜೋಡುಕೋಡು ಮೂಡುತ್ತಿರಲು ನೆಲವೇ ಕಾಣದವಳು, ನಡೆಯಲಿಕ್ಕೆ ಬೀದಿ ಸಾಲದವಳು, ಹುಚ್ಚು ಕುದುರೆಯ ನೇರಿ ಕಡಲಾಚೆ ಹೊರಟವಳು, ಇವಳು ಹದಿಹರೆಯದವಳು. ಈ kavana ಕವಿ ರಚಿಸಿದ್ದು. ಆದರೆ ಈ ಕವಿ ಅಂತಿಂತ ಕವಿಯಲ್ಲ, ಈತ ವಾಗ್ಮೈ ವಾಚಸ್ಪತಿ bannanje ಗೋವಿಂದಾಚಾರ್ಯರು. ನಾನವರನ್ನು ಓದಕ್ಕೆ ಶುರು ಮಾಡಿದ್ದು ಚಿಕ್ಕ ವಯಸ್ಸಿನಲ್ಲಿ. ತರಂಗದಲ್ಲಿ ಭೀಮ ಅಂತ ಬರೀತಾ ಇದ್ರು, ಅದನ್ನು ಓದಕ್ಕೆ ಶುರು ಮಾಡಿದ್ದೆ. ಹಾಗೆ ಮನೆಗಳಲ್ಲಿ ಬನ್ನಂಜೆಯವರ ಪ್ರವಚನ ಅಂತಂದಾಗ ಕರ್ಕೊಂಡು ಹೋಗ್ತಿದ್ರು. bannanje ನಮಗೆ ಚಿಕ್ಕ ವಯಸ್ಸಿಂದ ಚಿರಪರಿಚಿತರು. ಆದರೆ ನಮಗೆ ಯಾವ ರೀತಿ ಪರಿಚಯ ಅಂದರೆ ಪ್ರವಚನಗಳಿಂದ, ಅವರ ಅಧ್ಯಾತ್ಮ ದೃಷ್ಟಿಕೋನದಿಂದ, ಅವರ ವಾಕ್ಚಾತುರ್ಯತೆಯಿಂದ, ಅವರ ವಿದ್ವತ್ತಿನಿಂದ ನಮಗೆ ಪರಿಚಯ ಇದ್ದಿದ್ದು ಹಲವರಿಗೂ ಕೂಡ. ಆದರೆ ಅವರಲ್ಲಿದ್ದ ಕವಿ ನನಗೆ ಪರಿಚಯ ಆಗಿದ್ದು ಅವರ ಕವನಗಳಿಂದ. ಅವರೇ ಒಂದು ಕಡೆ ಹೇಳ್ತಾರೆ, ಕವಿ ಅಂದರೆ ವೇದಗಳಲ್ಲಿ ಜ್ಞಾನಿ, ತಿಳಿದವನು ಅಂತ. ಹಾಗಾಗಿ ಈ ಜ್ಞಾನಿಯಲ್ಲಿ ಕವಿತೆ ಮೂಡುತ್ತೆ, ಕವಿತೆಯಲ್ಲಿ ಜ್ಞಾನ ಮೂಡುತ್ತೆ. ಹಾಗಾಗಿ ಇದು ಎರಡೂ ಒಂದೇ. Kahlil Gibran ಒಂದು ಕಡೆ ಹೇಳ್ತಾನೆ, ಒಂದು ದಡದಲ್ಲಿ ಫಿಲಾಸಫರ್ ಇರ್ತಾನಂತೆ, ಇನ್ನೊಂದು ಕಡೆ ಕವಿ ಇರ್ತಾನಂತೆ. ಕವಿ ನದಿ ದಾಟ ಬಂದರೆ ಫಿಲಾಸಫರ್ ಆಗ್ತಾನಂತೆ, ಫಿಲಾಸಫರ್ ಈ ನದಿ ದಾಟ ಬಂದರೆ ಕವಿ ಆಗ್ತಾನಂತೆ. ಈ ಒಂದು ಮಧ್ಯೆ ಒಂದು ನದಿ ಏನಿದೆ ಅದು ಆನಂದ ಅಂತ ನನಗನ್ಸುತ್ತೆ. ಅವನ ಆನಂದ ಭಾವವನ್ನು ತಲುಪಿದಾಗ ಮತ್ತು ನಾನು ಎನ್ನುವ ಭಾವವನ್ನು ಮೀರಿ ಹೋದಾಗ ಆ ಕವಿಗೆ philosophy ಹೊಳೆಯುತ್ತೆ, ಮತ್ತು ಫಿಲಾಸಫರ್ಗೆ ನಾನು ಎನ್ನುವ ಭಾವವನ್ನು ದಾಟಿದಾಗ ಆನಂದದ ಸ್ಥಿತಿಯಲ್ಲಿ ಕವಿತೆ ಮೂಡುತ್ತೆ ಅನ್ನೋದು ನನ್ನ ಅನಿಸಿಕೆ. ಅಂದರೆ Gibran ಹೇಳಿದ ಭಾವ ಇದು ಅಂತ ನನ್ನ ಅನಿಸಿಕೆ. ನಾನೀಗ ಹೇಳಿದ kavana ಇನ್ನಷ್ಟು ಹೇಳದೇ ಉಳಿದಿತ್ತು ಅನ್ನೋ kavana ಸಂಕಲನದಿಂದ. ಇದರಲ್ಲಿ ಬನ್ನಂಜನೆ ಹೀಗೆ ಬರ್ಕೊಳ್ತಾರೆ, ಜನ ಮರೆತಿದ್ದಾರೆ bannanje kavana ಬರೆಯುತ್ತಾನೆ ಎನ್ನುವುದನ್ನು, ಆದರೆ bannanje ಮರೆತಿಲ್ಲ ಕವಿತೆ ರಚಿಸೋದನ್ನು. ಆದರೂ ಲೋಕದ ಬಣ್ಣವನ್ನು ಬಿಚ್ಚಿಡುವ ನನ್ನ ಸ್ವಂತದ ತುಡಿತಗಳನ್ನು ತೆರೆದಿಡುವ ಕವಿತೆಗಳು ಸಂಖ್ಯೆಯಲ್ಲಿ ಇಳಿಮುಖವಾದದ್ದು ನಿಜ. ಆಗ ಬನ್ನಂಜೆಯ ಕವನಗಳ ಪ್ರಧಾನ ವಿಷಯವಾಗಿದ್ದಿದ್ದು ಸೆಕ್ಸಾಸಫಿ. ಪಾಶ್ಚಾತ್ಯರಿಗೆ ಈ ಶಬ್ದ ಗೊತ್ತಿಲ್ಲ, ಅವರಿಗೆ ಗೊತ್ತಿರುವುದು sexology. ಈ ಸೆಕ್ಸಾಸಫಿ ಬನ್ನಂಜೆಯದೇ ಸೃಷ್ಟಿ. ಅವನ ಕವಿತೆಗಳ ಮುಖ್ಯ ವಿಷಯ ಸೆಕ್ಸು ಮತ್ತು philosophy. ವಿಶ್ವಾಮಿತ್ರರಂಥವರನ್ನು ಪರಾಶರರಂಥವರನ್ನು ಸೆಕ್ಸು ಕಾಡದೆ ಬಿಡಲಿಲ್ಲ ಎಂದ ಮೇಲೆ ಬನ್ನಂಜೆಯದೇನು ಮಹಾ? ಯಾರ ಟೀಕೆಗೂ ಅಂಜದೆ ಬರದೇ ಬರದ bannanje ತನ್ನ ಕಾಮೋದಂತವನ್ನು ಊರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ತನ್ನನ್ನು ಮೆಚ್ಚಿದವರನ್ನು ಒಲಿಸಲಿಕ್ಕಾಗಿ, ಎಲ್ಲಕ್ಕಿಂತ ಹೆಚ್ಚು ತನ್ನ ಆತ್ಮಸಾಕ್ಷಿಯನ್ನು ಮೆಚ್ಚಿಸುವುದಕ್ಕಾಗಿ, ಸ್ವಾಂತ ಸುಖಾಯ ಎನ್ನುತ್ತಾರಲ್ಲ ಹಾಗೆ. ಹೀಗೆ bannanje ಕವನಗಳನ್ನು ಬರಿತಾ ಹೋಗ್ತಾರೆ. ಇದರ ನಂತರ ಯೌವನದ ನಂತರ ಅವರ ಒಂದು ಘಟನೆಯನ್ನ ಊಹಿಸಿದ್ದೋ ಅಥವಾ ಅವರಲ್ಲಿ ನಡೆದಿದ್ದದು ಅವ್ರನ್ನೇ ಕೇಳಬೇಕಿತ್ತು. ಅವ್ರು ಹೀಗೆ ಬರೀತಾರೆ, ವಿಧೇಯ ಗಂಡ ಅಂತ. ಸಿಗರೇಟು ಹಿಡಿದು ಹೊಗೆ ಸುರುಳಿ ಉಗುಳುತ್ತಾ ಮೂಲೆಯಲ್ಲಿ ಕುಳಿತಿದ್ದೆ. ಎಲ್ಲಿದ್ದಳೋ ಏನೋ ಅವಳು ನೋಡಿದಳು, ಮಾತಾಡಲಿಲ್ಲ. ಕತ್ತು ಹೊರಳಿಸಿ ಬಂದು ಮುನಿಸು ನೋಟವ ಬೀರಿ ಮುಂದಕ್ಕೆ ನಡೆದಳು. ನಾನು ಅಣಿಯಾಗಿ ನಿಂತೆ, ಮುಂದೆ ಸಂಭವಿಸಬಹುದಾದ ಕುರುಕ್ಷೇತ್ರಕ್ಕೆ. ರಾತ್ರಿ ಮಂಚದ ಮೇಲೆ ಕುಳಿತಿದ್ದೆ. ಅವಳು ಒಳಬಂದಳು. ನಾನು ತುಟಿ ಬಿಚ್ಚಲಿಲ್ಲ, ಅವಳೂ ಕೂಡ. ಕೋಣೆಯ ತುಂಬ ನಮ್ಮಿಬ್ಬರ ಮೌನವೇ ಪ್ರತಿಧ್ವನಿಸಿ ಕಿವಿಗಡ ಚಿಕ್ಕುವಂತಾಯಿತು. ಏಕೆ ಈ ಮೌನ? ಕೋಪವೇ ನನ್ನ ಮೇಲೆ ಎಂದು ಮೆಲ್ಲನೆ ಕೇಳಿದೆ. ನಿಮ್ಮ ತುಟಿಸುಡುವಂಥ ಸಿಗರೇಟು ನನ್ನ ಹಗೆ ಎಂದು ಪಟಪಟನೆ ನುಡಿದು ಮುಖ ತಿರುಗಿಸಿದಳು. ನಾನು ಈ ಯುದ್ಧಕ್ಕೆ ಮೊದಲೇ ಸಿದ್ಧನಾಗಿ ಬಂದಿದ್ದೆ. ಹರೆಯದ ಹೆಣ್ಣಿನ ತುಟಿ ಸಿಗರೇಟಿಗಿಂತಲೂ ಬಿಸಿ, ಗೊತ್ತೇನು ನಿನಗೆ ಎಂದು ಮೆಲ್ಲನೆ ನುಡಿದೆ. ನಕ್ಕಳು. ಒಮ್ಮೆ ಬದುಕಿದೆ ಎಂದುಕೊಂಡೆ, ಆದರೆ ಇಲ್ಲಿಗೆ ಮುಗಿಯಲಿಲ್ಲ. ಅವಳ ತಕರಾರು ಯಾಕರಾರು? ಒಂದೋ ನನ್ನ ತುಟಿ ಇಲ್ಲ ಸಿಗರೇಟು, ಎರಡರಲ್ಲೊಂದನ್ನು ಆಯ್ಕೆ ಮಾಡಿ, ಎರಡೂ ಒಮ್ಮೆಗೆ ದಕ್ಕುವಂತಿಲ್ಲ ಎಂದಾಗ ಮಾತ್ರ ನಾನು ಪೂರ್ಣ ಸೋತಿದ್ದೆ. ಗುಟ್ಟು ಹೇಳಬೇಕಾದರೆ ಒಳ ಒಳಗೆ ಬೆವತಿದ್ದೆ. ಈಗ ಕವಿಗೋಷ್ಠಿಗೆ ಕರೆ ಬಂದರೆ, ಕಾವ್ಯಸ್ಫೂರ್ತಿ ಬರಬೇಕಾದರೆ ಸಿಗರೇಟು ಸೇದುವಂತಿಲ್ಲ. ಅವಳನ್ನು ಕರೆದು ಕವಿತೆ ಬರೆಯಬೇಕಾಗಿದೆ, ಅದನ್ನು ತಾಯಿಲ್ಲಿ ಎನ್ನುತ್ತೇನೆ. ಅಂತೂ ಆಮೇಲೆ ಸಿಗರೇಟು ಬಿಟ್ಟು ಬಿಟ್ಟಿದ್ದೇನೆ, ಅವಳೆದುರಿನಲ್ಲಿ ಮಾತ್ರ. ಇದನ್ನು ಓದುವಾಗ ನನಗೆ ಭಾವಗೀತೆ ಒಂದು ನೆನಪಾಗುತ್ತೆ. ಬಿಡಲಾರೆ ನಾ ಸಿಗರೇಟು, ನಿನ್ನಷ್ಟೇ ಅದು ಗ್ರೇಟು, ಬಿಡಬಲ್ಲೇನೆ ನಾ ನಿನ್ನ ಚಿನ್ನ ಹಾಗೇ ಸಿಗರೇಟನ್ನ ಅಂತ. ಹಾಗೆ ಈ ಒಂದು ಲೌಕಿಕವಾದ ಅನುಭವ ಏನು ಹೇಳ್ತಾರೆ, ಒಂದು ಸಾಂಸಾರಿಕವಾದದ್ದು, ಯೌವನದಲ್ಲಿ ತುಡಿತ, ಈ ಸಿಗರೇಟು, ಮಡದಿ, ಇದೆಲ್ಲದರ ನಂತರ ಈ ಕವಿ, bannanje ಒಳಗಿನ ಕವಿ, ಅಧ್ಯಾತ್ಮದ ಕಿಡಿಯಲ್ಲೂ ಕೂಡ ರಚನೆ ಮಾಡ್ತಾರೆ. ಹಲವಾರು ಕವನಗಳಿದೆ ಅವರು ರಚನೆ ಮಾಡಿರೋದು. ನಾ ಕೆಲವೊಂದು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದರಲ್ಲೊಂದು ಕವನ ಇದೆ, ಸೋಸಬೇಕು ಅಂತ. ಸೋ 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 ತನುವಸೋ ಮನವಸೋ ಮನೆಯಸೋ ಜಗವಸೋ ಸೋಜಿಗಸೋ ಏಸೋ ಜನುಮಸೋ. ಇಲ್ಲಿ ಇವರೆಲ್ಲದಕ್ಕೂ ಸೋ ಸೋ ಸೇರಿಸ್ತಾ ಹೋಗ್ತಾರೆ. ಸೋ ಅಂದ್ರೆ ಸಂಸ್ಕೃತದಲ್ಲಿ ಅದು ಅನ್ನೋ ಅರ್ಥವೂ ಇದೆ. ಹಾಗಾಗಿ ನಾವು ಇಡೀ ಕವನವನ್ನ ಈ ಸೋನ ಅದು ಅನ್ನೋ ಅರ್ಥದಲ್ಲಿ ಓದ್ತಾ ಹೋದ್ರೆ ಬೇರೆ ಒಳಾರ್ಥವೇ ನಮಗೆ ಸಿಗತ್ತೆ. ಒಂದು ಬಾರಿ ಓದ್ತಾ ಹೋಗ್ಬಿಡ್ತೀನಿ. ಸೋ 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 ತನುವಸೋ ಮನವಸೋ ಮನೆಯಸೋ ಜಗವಸೋ ಸೋಜಿಗಸೋ ಜಗವಸೋ ಸೋಜಿಗವಸೋ ಏಸೋ ಜನುಮಸೋ ಇದ್ದು ಸೋ ಬಿದ್ದು ಸೋ ಎದ್ದು ಸೋ ಇದ್ದು ಇರದಿದ್ದು ಸೋ ಈಸೋ ಈಸಿಸೋ ಸೋ ಸೋ ಈಸೋ ಈ ಸಾಡಿಸೋ ಆಡಿಸೋ ನಾಡಿಸೋ ನೀಡಿಸೋ ನೋಡಿಸೋ ಕೊರೆಯಸೋ ನೊರೆ ತೊರೆಯಸೋ ಕರೆಯಸೋ ನೆರೆ ಕರೆಯಸೋ ಹರೆಯಸೋ ಹದಿ ವರೆಯಸೋ ತೆರೆಗಿಸೋ ಹರಿಗಿಸೋ ಮೆರಿಗಿಸೋ ಈಸೋ ಇದ್ದು ಜಯಿಸೋ ತಪವಸೋ ಹಿಮವಸೋ ಸರಿಗಮವಸೋ ವಿಶ್ವಾವಸೋ ಪರಾವಸೋ ಅರ್ವಾವಸೋ ಸೋ ಸೋ ಹಂಸೋ ಅಹಂಸೋ.
ದುರ್ವಾಸೋ ಗರ್ವಾಸೋ ರಸೋ ರಸವಸೋ ವಸೋ ಸೋ ಸೋ, ಈಸೋ ಇದ್ದು ಜಯಿಸೋ ಹೆಂಗಸೋ ಗಂಡಸೋ ಕಾಸೋ ಕುರುಡು ಕಾಸೋ, ಇಣಿಸೋ ಹಣಿಸೋ ತಣಿಸೋ ಮಣಿಸೋ ಕುಣಿಸೋ, ಈಸೋ ಎದ್ದು ಬೀಸೋ ಬಿದ್ದು ಈ ಜಾಡಿಸೋ ಬಿದ್ದು ಜಾಡಿಸೋ, ಸೋ ಸೋ ಈಸೋ ತಂಪು ಸೂಸೋ. ಇಲ್ಲಿ ಅದು ಅಂತ ಹೇಳ್ತಾ ಹೇಳ್ತಾ ಸಂಸ್ಕೃತದ ಸೋ ಇಂದ ಕನ್ನಡದ ಸೋಗೂ ಬರ್ತಾರೆ. ಇದು ಅವರ ಇಂಗ್ಲಿಷಲ್ಲಿ ಪನ್ ಅಂತ ಏನು ಕರಿತೀವಿ, ಪದಗಳ ಜೊತೆ ಆಟ, ಅದನ್ನು ಇಲ್ಲಿ ತುಂಬಾ ಚೆನ್ನಾಗಿ ತಗೊಂಡು ಬಂದವರು. ಈಸೋ ಇದ್ದು ಜಯಿಸೋ, ಹಾಗೆ ಹಣಿಸೋ ತಣಿಸೋ ಮಣಿಸೋ ಕುಣಿಸೋ, ಇದೆಲ್ಲವೂ ಅದು. ತನು ಮನ ಮನೆ ಜಗ ಸೋಜಿಗ ಎಲ್ಲವೂ ಅದೇ. ಸೋ ಸೋ ಸೋ, ತನುವಸೋ ಮನವಸೋ ಮನೆಯಸೋ, ಇದೆಲ್ಲವೂ ಅವನದೇ ಆದ್ದರಿಂದ ಅಥವಾ ಅದುವೇ ಆದ್ದರಿಂದ ಇಲ್ಲಿ ಪ್ರಾರ್ಥನೆ ಕಡೆಗೆ ತಿರುಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಹಣಿಸೋ ತಣಿಸೋ ಮಣಿಸೋ ಕುಣಿಸೋ, ಈಸೋ ಎದ್ದು ಬೀಸೋ ಬಿದ್ದು ಈಜಾಡಿಸೋ ಬಿದ್ದು ಜಾಡಿಸೋ, ಸೋ ಸೋ ಈಸೋ ತಂಪು ಸೂಸೋ. ಈ ಕೊನೆಯ ಸಾಲುಗಳಲ್ಲಿ ಕನ್ನಡದ ಸೋ ಆಗತ್ತೆ ನನ್ನ ಭಾವನೆ. ಏಕೆಂದರೆ bannanje ಕನಕದಾಸರು, ಪುರಂದರದಾಸರು, ದರಾ Bendre ಇಂಥವರ ಕಾವ್ಯಗಳಿಂದ ಪ್ರಭಾವಕ್ಕೆ ಒಳಗಾದವರು. ಅವರಷ್ಟೇ ಅಲ್ಲ, ಹಲವಾರು ಜನ ಒಳಗಾದವರು, ನಾನು ಕೂಡ. ಹಾಗಾಗಿ ಇವರ ಒಂದು ಚೇಷ್ಟೆ ಏನಿದೆ ಕವನಗಳಲ್ಲಿ, ಪದಗಳ ಜೊತೆ ಆಟ ಆಡುವುದು, ಅದು ಸಾಮಾನ್ಯವಾಗಿ ನಮ್ಮ ಬರವಣಿಗೆಯಲ್ಲಿ ಅಥವಾ ಯಾರು ಬರೀತಾರೋ ಅದು ಓದಿ ಪ್ರಭಾವಕ್ಕೊಳಗಾದವರು ಅಥವಾ ಅದರ ಕಾವ್ಯದ ಪರಿಚಯ ಇರೋರು ತಮ್ಮ ಕೃತಿಗಳಲ್ಲೂ ಆ ಪ್ರಯತ್ನನ ತಾನಾಗೆ ಬರುತ್ತೆ. ಹಾಗಾಗಿ ಬನ್ನಂಜೆನೂ Bendre ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿದ್ದವರು, ಒಡನಾಟದಲ್ಲಿದ್ದವರು. ಹಾಗಾಗಿ Bendre ಯವರ ಪರಿಣಾಮ ಇವ್ರ ಮೇಲೆ ಬೀರಿರಬಹುದು ಅನ್ನೋದು ನನ್ನ ಭಾವನೆ. Bendre ಯವರ ಬಗ್ಗೆ ಅವರೇ ಒಂದು ಕವನ ಬರೀತಾರೆ. ನಾನು ಆಯ್ದ ಸಾಲಗಳ ಮಾತ್ರ ಓದಿ ಹೇಳ್ತೀನಿ. ಒಮ್ಮೆಲೆ ಹಕ್ಕಿ ಗರಿಗೆದರಿ ಪುಕ್ಕಗಳ ಲೆಕ್ಕಕ್ಕೆ ತೊಡಗಿದಾಗ, ಕವಿಲಹರಿ ಕಪಿಲ ನೆಡೆ ಹರಿದಾಗ, ಕಾವ್ಯದ ಲೆಕ್ಕಾಚಾರ ತಪ್ಪಿ ಕಾವ್ಯ ಸಂಖ್ಯೆಯೊಳಗೋ ಸಂಖ್ಯೆ ಕಾವ್ಯದೊಳಗೋ ಸಂಖ್ಯೆ ಕಾವ್ಯಗಳೆರಡು ಬೇಂದ್ರೆಯೊಳಗೋ. ಹೀಗೆ Bendre ಯವರ ಬಗ್ಗೆ ವರ್ಣಿಸೋ ರೀತಿ. Bendre ಯವರು ತಮಗೆ ಗೊತ್ತಿರೋ ಹಾಗೆ ಸಂಖ್ಯೆಗಳಲ್ಲಿ ಹೆಚ್ಚು ಕವನಗಳನ್ನು ಅವರು ರಚನೆ ಮಾಡ್ತಾರೆ. ಅದರೊಳಗಿನ ಗೂಢಾರ್ಥಗಳನ್ನು ಅವರು ತಮ್ಮ ಕಾವ್ಯದಲ್ಲಿ ಅಭಿವ್ಯಕ್ತಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಸಂಖ್ಯೆಗಳೆಲ್ಲ ಕಪಿಲ ಮುನಿಯ ಸಾಂಖ್ಯಯೋಗಕ್ಕೆ ಹೋಲಿಸಿ Bendre ಯವರು ಅದನ್ನು ಹೇಳ್ತಾ ಇದ್ದಾರೆ. ಕವಿಲಹರಿ ಕಪಿಲ ನಡೆ ಹರಿದಾಗ, ಇಲ್ಲಿ ಕವಿ Bendre ಯಾವಾಗ ಕಪಿಲ ಮುನಿಯ ಸಾಂಖ್ಯಯೋಗದ ಕಡೆಗೆ ತಿರುಗ್ತಾರೆ, ಆ ಜ್ಞಾನವನ್ನು ಪಡೀತಾರೆ, ಆಗ ಅವರ ಸಂಖ್ಯೆ ಕಾವ್ಯದ ಲೆಕ್ಕಾಚಾರ ತಪ್ಪಿ ಅವರು ಕಾವ್ಯ ಛಂದಸ್ಸು, ಮುಕ್ತ ಛಂದಸ್ಸು ಇವೆಲ್ಲವನ್ನು ಬಿಟ್ಟು ಹೇಳ್ತಾರೆ. ಅಂದರೆ ಕಾವ್ಯದಲ್ಲಿ ಸಂಖ್ಯೆಯನ್ನು ತರುತ್ತಾ, ಸಂಖ್ಯೆಯಲ್ಲಿ ಕಾವ್ಯವನ್ನು ತರಬೇಕು ಅಂತಂದರೆ ಅವರಿಗೆ ಕಾವ್ಯವೂ ಸಿದ್ಧಿಯಾಗಿರಬೇಕು, ಸಂಖ್ಯೆಯೂ ಸಿದ್ಧಿಯಾಗಿರಬೇಕು, ಅದರ ಹಿಂದಿನ ಭಾವ ಅರ್ಥ ಇವೆರಡೂ ಸಿದ್ಧಿಯಾಗಿರಬೇಕು. ಅಂತಹ ವರಕವಿಯ ಬಗ್ಗೆ ಇಲ್ಲಿ ಬನ್ನಂಜೆಯವರು ಹೇಳ್ತಾ ಇದ್ದಾರೆ. ಬರೇ ಮುದುಕ ಅಲ್ಲ ಇವ, ನವೋ ನವೋ ಭವತಿ ಅದಕ್ಕಾಗಿ ಬಗೆ ಬಾಗಿ ನಮೋ ನಮೋ ಅನ್ನತೈತಿ. 60ರ ಮೇಲೆ ಅರಳು ಮರಳು ಅಂತಂದಾಗ ಇಲ್ಲಪ್ಪ ಮರಳಿ ಅರಳುವುದು ಅಂದಂತೆ Bendre. ಹಾಗೆ ಆ ವಯಸ್ಸು ದಾಟದ ಮೇಲೆ ಎಲ್ಲರೂ ಮುದುಕರಾಗ್ತೀವಿ ನಾವು, ಆದ್ರೆ ಇವರು ಮತ್ತೆ ಅರಳುತ್ತಾರೆ Bendre, ಮತ್ತೆ ಮಗುವಾಗ್ತಾರೆ, ಹೊಸದಾಗಿ ಎಲ್ಲವನ್ನೂ ಕಾಣೋದ್ರಿಂದ ಬರೇ ಮುದುಕ ಅಲ್ಲ ಇವ, ನವೋ ನವೋ ಭವತಿ, ದಿನ ದಿನವೂ ಹೊಸದಾಗಿ ಬೆಳೆದಂಥ ವ್ಯಕ್ತಿ. ಅದಕ್ಕಾಗಿ ಬಗೆ ಬಾಗಿ, ಬಗೆ ಅಂದರೆ ಮನಸ್ಸು, ಹಾಗಾಗಿ ನನ್ನ ಮನಸ್ಸು ಬಾಗಿ ನಮೋ ನಮೋ ಅನ್ನತೈತಿ, ಅವರಿಗೆ ನಮಸ್ಕಾರ ಮಾಡ್ತಿದೆ ಅಂತ Bendre ಬಗ್ಗೆ bannanje ಯವರು ತಮ್ಮ ಭಾವವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. bannanje ಗೋವಿಂದಾಚಾರ್ಯರ ಕಾವ್ಯದ ಬಗ್ಗೆ ಹೊತ್ತು ಒಂದಷ್ಟು ನನಗನ್ಸಿದ್ನ ಹೇಳೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ನಾ ಈಗ ಓದಿ ಹೇಳಿದ ಕಾವ್ಯದಲ್ಲಿ ಉಚ್ಚಾರಣೆ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಮತ್ತು ಕಾವ್ಯದ ಅರ್ಥ ನನಗೆ ತಿಳಿದಂಗೆ ಹೇಳಿದ್ದೀನಿ ಹೊರತು ಇದೇ ಇದಮಿತ್ತಮ್ಮಂತೇನು ಹೇಳ್ತಿಲ್ಲ. ಈ ಕಾವ್ಯದ ಬಗ್ಗೆ ತಮ್ಮ ಅಭಿಪ್ರಾಯ ಏನು ದಯವಿಟ್ಟು ತಿಳಿಸಬೇಕು. ಹಾಗೆ bannanje govindacharya ಇಷ್ಟವಾದ kavana ತಮ್ಮದೇ ಆದ ದಯವಿಟ್ಟು ತಿಳಿಸಿ. ಮತ್ತೆ ಸಿಗೋಣ, ನಮಸ್ಕಾರ.